Davanagere ಯ ವಿವೇಕಾನಂದ ಬಡಾವಣೆಯಲ್ಲಿ ಉದ್ಯಾನವನದ ನಿವೇಶನಗಳನ್ನು ಖಾಸಗಿ ವ್ಯಕ್ತಿಗಳಿಗೆ ನೀಡಿದ್ದೇನೆಂದು ರಾಜನಹಳ್ಳಿ ಶಿವಕುಮಾರ್ ನನ್ನ ಮೇಲೆ ಮಾಡಿರುವ ಆರೋಪ ಶುದ್ಧ ಸುಳ್ಳು ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾರ್ಡ್ ರಾಜನಹಳ್ಳಿ ಶಿವಕುಮಾರ್, ಗಾರ್ಡ್ ಯಶವಂತರಾವ್ ಜಾಧವ್ ಅವರ ನಾಯಕರನ್ನು ಮೆಚ್ಚಿಸಲು ಇಂತಹ ಹೇಳಿಕೆ ನೀಡುತ್ತಿದ್ದಾರೆ. ನನ್ನ ಮೇಲೆ ಯಾವುದೇ ಆರೋಪ ಇಲ್ಲ. ಇದರಿಂದಾಗಿ ನನ್ನ ವಿರುದ್ಧ ರಾಜನಹಳ್ಳಿ ಶಿವಕುಮಾರ್, ಯಶವಂತರಾವ್ ಜಾಧವ್ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದರು. ವಿವೇಕಾನಂದ ಬಡಾವಣೆಯಲ್ಲಿ ಉದ್ಯಾನವನದ ಉದ್ದೇಶಕ್ಕಾಗಿ ಕಾಯ್ದಿರಿಸಿದ ಜಾಗವಾಗಿರುವುದಿಲ್ಲ ಎಂದು ಎಸ್ಜೆ ಜಯಪ್ರಕಾಶ್, ಎಸ್ಜೆ ಮಂಜುನಾಥ್ ಮಹಾನಗರ ಪಾಲಿಕೆ ವಿರುದ್ಧ ಪ್ರಕರಣ ದಾಖಲಿಸಿದ್ದು, ಈ ಬಗ್ಗೆ ವಿಚಾರಣೆ ನಡೆಸಿದ ನ್ಯಾಯಾಲಯ ಪ್ರಶ್ನಿತ ಜಾಗವು ಅರ್ಜಿದಾರರಿಗೆ ಸೇರಿದ್ದಾಗಿದ್ದು ಉದ್ಯಾನವನದ ಜಾಗವಾಗಿರುವುದಿಲ್ಲ ಎಂದು ಆದೇಶ ನೀಡಿದ್ದು, ಇದೀಗ ನ್ಯಾಯಾಲಯದ ಆದೇಶವಾದ ನಂತರ ಮಹಾನಗರ ಪಾಲಿಕೆಯಿಂದ ಮೇಲ್ಮನವಿ ಸಲ್ಲಿಸಲಾಗಿದೆ ಎಂದರು. ನ್ಯಾಯಾಲಯದ ಆದೇಶದನ್ವಯ ದೂಡದಿಂದ ನಿಯಮಾನುಸಾರ ಶುಲ್ಕ ಭರಿಸಿಕೊಂಡು ಉದ್ಯಾನವನ ಹಸ್ತಾಂತರಿಸಿಕೊಂಡು ಏಕನಿವೇಶನ ವಿನ್ಯಾಸಕ್ಕೆ ಅನುಮೋದನೆ ನೀಡಲಾಗಿದೆ ವಿನಃ ನಮ್ಮ ಮತ್ತು ಅವರ ನಡುವೆ ಏನೂ ಇಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ ಎ ನಾಗರಾಜ್, ಅಯೂಬ್ ಪೈಲ್ವಾನ್, ವಾಣಿ ಬಕೇಶ್, ಮಂಜುನಾಥ್ ಸೇರಿದಂತೆ ಮತ್ತಿತರರಿದ್ದರು.
ಯಾವುದೋ ನಗರದ ಅಭಿವೃದ್ಧಿ ಪ್ರಾಧಿಕಾರದಿಂದ ನಗರ ಪಾಲಿಕೆ ವ್ಯಾಪ್ತಿಯ ವಿವೇಕಾನಂದ ಬಡಾವಣೆ ಉದ್ಯಾನ ನಿವೇಶನವನ್ನು ಖಾಸಗಿಯವರಿಗೆ ಕೊಟ್ಟಿದ್ದಾನೆ ಎಂಬ ಆಪಾದನೆಯನ್ನು ಏನೋ ಮಾಡಿದರು ಮೊನ್ನೆ ನೋಡಿದೆ. ಅದು ಸುಳ್ಳಿನಿಂದ ಕೂಡಿದ್ದು, ಅದರಲ್ಲಿ ಯಾವುದೂ ಉರುಳಿಲ್ಲ. ಯಾಕೆಂದರೆ ನನ್ನ ಮೇಲೆ ಯಾವುದೂ ಆಪಾದನೆ ಇಲ್ದಿರೋದ್ರಿಂದ ಗಾರ್ಡ್ ಶಿವನಹಳ್ಳಿ ರಾಜ್ಕುಮಾರ್ ಅವರು, ಗಾರ್ಡ್ ಯಶವಂತರಾವ್ ಅವರು ಹುಡುಕ್ತಾ ಇದ್ದಾರೆ ಏನು ಮಾಡಬೇಕು ಅಂತ. ಅವ್ರಿಗೆ ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ. ಮೊನ್ನೆ ತಾವು ಏನು ಮಾಡಿದರು, ತಮ್ಮ ಗುರುನ, ಅದೇ ನಮ್ಮ ಜಿಲೇಬಿ ಗುರು ಇದ್ದಾರೆ ಸಿದ್ದೇಶ್ವರನ ಮೆಚ್ಚೋಕ್ಕೋಸ್ಕರ ಅವ್ರದ್ದೇ ಒಂದು ನಾಲ್ಕೈದು ಗುಂಪುಗಳಾಗಿ ಸುಮ್ಮ ಪ್ರೆಸ್ ಕಾನ್ಫರೆನ್ಸ್ ಮಾಡೋದೇ ಒಂದು ಇದಾಗ್ಬಿಟ್ಟೈತೆ ರೀ. ನಾವು ಪ್ರೆಸ್ ಕಾನ್ಫರೆನ್ಸ್ ಅತಿ ಮಾಡಬಾರ್ದು, ನಾವು ಅಭಿವೃದ್ಧಿ ಮಾಡೋಣ ಅಂತ ಹೋಗ್ತಾ ಇದ್ದರೆ ಇವ್ರದ್ದು ರೆಗ್ಯುಲರಾಗಿ ಮಾಡ್ತಾಯಿದ್ದಾರೆ. ಈಗ ಹಗಲ ಹಗಲ ಬೊಗಳ್ತಿದ್ರೆ ಏನಾಗತ್ತೆ ಅಂದರೆ ನಾವು ನಾವು ಅದೇ ಉತ್ತರ ಕೊಡ್ಬೇಕಂತ ಕುತ್ಕೋಬಾರ್ದು, ಕಲ್ಲು ಹೊಡಿತಾ ಕುತ್ಕೋಬೇಕಾಗತ್ತೆ. ಅದು ಮಾಡಬಾರ್ದು ಅಂತೇಳಿ ನಾವು ಕಮ್ಮಿ ಮಾಡಿದ್ರು ಅವರೊಂದು ನಾವು ಅವರೊಂದು ಎಂಟತ್ತು ಗುಂಪುಗಳಾಗಿ ಬಿ ಜೆ ಪಿಯಲ್ಲಿ ಅವು ಪ್ರೆಸ್ ಕಾನ್ಫರೆನ್ಸ್ ಮಾಡೋದಕ್ಕೆ, ಅದು ನಮಗೆ ಬೇರೆ ಬೇರೆ ನಾವು ಅಭಿವೃದ್ಧಿ ಮಾಡೋದಕ್ಕೂ ಇಂಥ ಬಂದು ಪ್ರೆಸ್ ಕಾನ್ಫರೆನ್ಸ್ ಮಾಡೋಂಥ ಅಗತ್ಯವನ್ನು ಇವರು ಮಾಡ್ತಾಯಿದ್ರೆ ನಾವು ಸುಮ್ಮನಿರೋಕೆ ಆಗೋದೂ ಇಲ್ಲ. ಇವತ್ತು ಅವರು ಮಹಾನಗರ ಪಾಲಿಕೆಯಿಂದ ಆ ಪಾರ್ಕನ್ನು ಅವರ ಇದು ನಮ್ಮ ಪ್ರೈವೇಟ್ ಪಾರ್ಟಿ ಯಾರೋ ಇಬ್ಬರು ಮಂಜುನಾಥ್ ಮತ್ತು ಜಯಪ್ರಕಾಶ್ ಅನ್ನೋರು ಆ ಪಾರ್ಕನ್ನು ನಮ್ಮದು ಅಂತೇಳಿ ಹೈಕೋರ್ಟ್ಗೆ ಹಾಕೋದ್ರಿಂದ ಹೈಕೋರ್ಟ್ನಲ್ಲಿ ಏನು ಡಿಸಿಷನ್ ಆಯಿತು, ಆ ಹೈಕೋರ್ಟ್ ಡಿಸಿಷನ್ನ ನಮ್ಮ ನಗರ ಪಾಲಿಕೆ ಹಾಗೂ ಡೂಡಾ ಏನು ಲೀಗಲ್ ಅಡ್ವೈಸರ್ಸ್ ಅದಾರೆ ಅವರ ಒಂದು ಸಲಹೆ ತೊಗೊಂಡು ಮಾಡ್ತಾರೆ. ಬಿಟ್ಟರೆ ಇದ್ರಾಗ ನಮ್ಗೆ ಮೀಟಿಂಗಿಗೂ ಬರಲ್ಲ, ಅಧ್ಯಕ್ಷ ಗಮನಕ್ಕೂ ಬರಲ್ಲ. ಯಾವುದೇ ಅಧಿಕಾರಿಗಳಾಗಲಿ ಆಫೀಸ್ದಾಗ ಕೋರ್ಟ್ ಆರ್ಡರ್ ಬಂದರೆ ಅವರೆಲ್ಲ ಜ ಅವ್ರ ಲಾಯರ್ಗಳಿರ್ತಾರೆ ಕಾರ್ಪೊರೇಷನ್ನಾಗೂ ಡೂಡಾದಾಗ, ಅವ್ರು ಅದನ್ನು ತೊಗೊಂಡು ಮಾಡ್ಬೇಕಾ ಬೇಡ ಅಂತ ತೀರ್ಮಾನ ಮಾಡ್ತಾರೆ. ಇವರು ರಾಜನಹಳ್ಳಿ ಶಿವಕುಮಾರ್ ಅವರು ದಿನೇಶ್ ಶೆಟ್ಟರು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಅವ್ರು ಯಾರಿಗ ಪ್ರೈವೇಟವ್ರಿಗೆ ಬರ್ಕೊಟ್ಬಿಟ್ಟಿದ್ದಾರೆ, ಅದ್ರಾಗೆ ನನ್ನ ಸೈನ್ ಇದೆಯಾ ಏನಿಲ್ಲ, ಏನು ಗೊತ್ತಿಲ್ಲದೆ ರಾಜನಹಳ್ಳಿ ಶಿವಕುಮಾರ್ ಗಾರ್ಡ್ ಇವತ್ತೇನು ಸಿದ್ದೇಶ್ವರ Davanagere ಎಂಟರಾದ ತಕ್ಷಣ ಎರಡು ಗಾರ್ಡ್ಗಳದಾವು, ಯಶವಂತರಾವು ಆಮೇಲೆ ರಾಜನಹಳ್ಳಿ ಶಿವಕುಮಾರ್ ಅಮಾಯಕ ಹುಡುಗರನ್ನ ಪ್ರಚೋದನೆ ಮಾಡಿ ಅವ್ರನ್ನ ಪ್ರಚೋದನೆ ಮಾಡಿ ಹಿಂದೂ ಮುಸ್ಲಿಂ ಒಂದು ಗಲಾಟೆ ಹಚ್ಚಿ Davanagere ಬೆಂಕಿ ಬೀಳಿಸ್ಕೊಂತ ಇವರಿಬ್ಬರು ಮುಂಚಿಂದ ಅದೇ ಮಾಡ್ಕೊಂತ ಬಂದಿರೋದು.